ಈ ಅಷ್ಟಾವಧಾನ ಕಲೆ ಅನ್ನುವುದು ಒಳ್ಳೆ ಪಾಂಡಿತ್ಯದಿಂದ ಕೂಡಿದ್ದು ಮತ್ತು ಮನಸ್ಸನ್ನ ಕೇಂದ್ರೀಕರಿಸಿ ದೀರ್ಘಕಾಲ ಅದನ್ನ ನೆನಪಿನಲ್ಲಿ ಇಡತಕ್ಕದ್ದು. ಇದೊಂದು ಅದ್ಭುತವಾದಂಥ ಕಲೆಯೇ ಹೌದು. ಸಾಮಾನ್ಯವಾಗಿ ಇದನ್ನ ಆಂಧ್ರದ ಪಂಡಿತರು ಮಾಡುವುದನ್ನು ನಾನು ಕೇಳಿದ್ದೇನೆ, ನೋಡಿಯೂ ಇದ್ದೇನೆ. ಕನ್ನಡವನ್ನು ಬಲ್ಲ ಒಬ್ಬ ಆಂಧ್ರ ವಿದ್ವಾಂಸರು ನಮ್ಮ ಬೆಂಗಳೂರು ನಗರಕ್ಕೆ ಬಂದು ಈ ಅವಧಾನವನ್ನ ಎರಡು ಮೂರು ಸಲ ಮಾಡಿದರು. ಆ ಸಂದರ್ಭದಲ್ಲಿ ನಾನು ಪೃಚ್ಛಕನಾಗಿದ್ದೆ. ಸಾಮಾನ್ಯವಾಗಿ ಸಮಸ್ಯೆಯನ್ನ ಕೊಡ್ತಕ್ಕಂಥ ಕೆಲಸ ನಂದಾಗಿತ್ತು. ಈ ಎರಡು ಸಲ ಅವಧಾನ ನಡೆದಾಗಲೂ ನಮ್ಮ ಡಾಕ್ಟರ್ ಶತಾವಧಾನಿ ಗಣೇಶ್ ಅವರು ಅಲ್ಲಿ ಬಂದು ಕೂತ್ಕೊಂಡು ತಿಳಿತಾ ಇದ್ರು. ಸ್ವಲ್ಪ ದಿನಗಳ ಮೇಲೆ ಇವರು ನಾನು ಅಷ್ಟಾವಧಾನ ಮಾಡ್ತೇನೆ ಅಂತ ಹೇಳಿದರು. ನಾವು ನಾಲ್ಕೈದು ಜನ ಒಂದೇ ಸಲ ಹೋಗಿ ಕೇಳ್ತಾ ಇದ್ವಲ್ಲ, ಅಲ್ಲಿಗೆ ಇದು ವಿಚಿತ್ರವಾಗಿ ಕಾಣಿಸ್ತು. ಆಗ ಅವಕಾಶ ಕೊಟ್ಟು ಒಂದು ದಿನ ಇವರಿಂದ ಅಷ್ಟಾವಧಾನ ಮಾಡಿ ಅಂತ ಗೊತ್ತು ಮಾಡಿದೆವು. ಇವರು ಯಶಸ್ವಿಯಾಗಿ ಮಾಡಿದರು. ನಮಗೆ ತುಂಬಾ ಆಶ್ಚರ್ಯವಾಯಿತು. ಈ ಕನ್ನಡ ದೇಶದಲ್ಲಿ ಒಬ್ಬ ಅಷ್ಟಾವಧಾನಿ ಇದ್ದಾನೆ ಅನ್ನೋದು ಮೊದಲನೆಯದು. ಯಾಕೆಂದ್ರೆ ಇಲ್ಲಿ ಅಷ್ಟಾವಧಾನ ಕಲೆಯನ್ನು ನಡೆಸಿದವರು ಯಾರು, ಇನ್ಯಾರಿದ್ದಾರೆ ನನಗೆ ಗೊತ್ತಿಲ್ಲ, ಪ್ರಾಯಶಃ ಯಾರು ಇಲ್ಲ. ಅಂಥದ್ದನ್ನ ಇವರು ಮಾಡಿದ್ರಲ್ಲದೆ ಶತಾವಧಾನ ಮಾಡುವುದರಲ್ಲಿಯೂ ಇವರು ಬಹಳ ಸಾಮರ್ಥ್ಯವನ್ನ ಅನೇಕ ಸಲ ತೋರಿಸಿದ್ದಾರೆ. ಆದ್ದರಿಂದ ಈಗ ಆರಂಭಿಸಿರತಕ್ಕಂಥ ಈ ಶತಾವಧಾನ ಕಲೆ ಯಶಸ್ವಿಯಾಗಿ ನಡೀತದೆ ಅಂತ ನಾನು ನಂಬಿದ್ದೇನೆ. ಇನ್ನು ಗಣೇಶ್ ಅವರ ವಿಷಯವಾಗಿ ಹೇಳುವುದಾದರೆ, ಅವರು ಚಿತ್ರಕಲೆಗಿಂತ ಹೆಚ್ಚಾಗಿ ಎಂಜಿನಿಯರಿಂಗ್ ಓದಿ ಕೆಲಸದಲ್ಲಿದ್ದರು. ಅವರು ಈ ಸಾಹಿತ್ಯಕ್ಕೆ ಮರುಳಾಗಿ ಅದಕ್ಕೆ ರಾಜೀನಾಮೆ ಕೊಟ್ಟು ಈ ಅವಧಾನವನ್ನೇ ಪ್ರಧಾನವಾಗಿ ಇಟ್ಟುಕೊಂಡ್ರು. ಈಗ ಅವಧಾನ ಮತ್ತು ನಾನಾ ತರಹದ ಉಪನ್ಯಾಸಗಳನ್ನು ಮಾಡುವುದರಲ್ಲಿ ಅವರು ಗಟ್ಟಿಗರು. ಓದಿದ್ದೆಲ್ಲ ಕಂಪ್ಯೂಟರ್ನಲ್ಲಿ ರೆಕಾರ್ಡ್ ಆದ ಹಾಗೆ ಅವರಿಗೆ ರೆಕಾರ್ಡ್ ಆಗಿರ್ತದೆ, ಅದು ಯಾವತ್ತೂ ಮರೆಯೋದೇ ಇಲ್ಲ. ಇದೊಂದು ಆಶ್ಚರ್ಯಕರ, ಎಲ್ಲರಿಗೂ ಇದು ಸಾಧ್ಯವಾಗತಕ್ಕಂಥದ್ದಲ್ಲ. ಇದು ಇಂತಹದ್ದಕ್ಕೆ ಆರಂಭ ಮಾಡಿ ಅಷ್ಟಾವಧಾನ ಮಾಡಿ ಅನೇಕ ಕಡೆಗಳಲ್ಲಿ ಯಶಸ್ವಿಯಾಗಿ ಈಗ ಶತಾವಧಾನವನ್ನು ಮಾಡ್ತಾರೆ ಅಂತನ್ನೋದು ಬಹಳ ಪ್ರಸಿದ್ಧವಾದ್ದು, ನಾವು ಹೆಮ್ಮೆ ಪಡಬೇಕಾದಂತಹದ್ದು. ನಾನು ಡಾಕ್ಟರ್ ಗಣೇಶ್ ಅವರನ್ನ ಬಹಳ ದಿನಗಳಿಂದ ಬಂದೆ, ಬಹಳ ವರ್ಷಗಳಿಂದ ಬಂದೆ, ಆತ್ಮೀಯವಾಗಿ ಬಂದೆ. ಅವರು ತುಂಬಾ ಸರಸಿಗಳು, ತುಂಬಾ ಸಾತ್ವಿಕರು, ಸಾಧು ಸ್ವಭಾವದವರು. ಆ ತನಗೆ ಇಂಥ ಶಕ್ತಿ ಇದೆ ಅನ್ನೋದನ್ನ ತಿಳಿದವರು, ಹೆಮ್ಮೆ ಪಡ್ತಕ್ಕಂಥವ್ರು, ಗರ್ವ ಪಡ್ತಕ್ಕಂಥವ್ರು ಅಲ್ಲ. ಈ ಸೌಮ್ಯ ಸ್ವಭಾವದವರಲ್ಲಿ ಇಷ್ಟು ದೊಡ್ಡ ಪಾಂಡಿತ್ಯ ಪೂರ್ಣವಾದ ಕಲೆ ನೆಲೆಸಿರುವುದು ನಮಗೆಲ್ಲ ತುಂಬಾ ಸಂತೋಷವನ್ನುಂಟು ಮಾಡುತ್ತದೆ. ನಾನು ಮೊದಲೇ ಹೇಳಿದ ಹಾಗೆ ನಮ್ಮ ಕನ್ನಡ ದೇಶದಲ್ಲಿ ಈ ಕಲೆಯನ್ನು ಮೆರೆಸಿದವರು ಯಾರು ಮೊದಲು ಅನ್ನುವುದು ನನಗೆ ಗೊತ್ತಿಲ್ಲ. ಪ್ರಾಯಶಃ ಈ ಅವಧಾನ ಕಲೆಯನ್ನು ನಮ್ಮ ಕನ್ನಡ ದೇಶದವರು ತಿಳಿದೇ ಇರಲಿಲ್ಲ, ಮಾಡುತ್ತಲೇ ಇರಲಿಲ್ಲ ಅಂತ ನಾನು ಭಾವಿಸಿದ್ದೇನೆ. ಇವರೇ ಮೊದಲಿಗರು ಅಂತ ನಾವು ಹೆಮ್ಮೆ ಪಡಬೇಕಾದಂತಹದ್ದು. ಆರಂಭದಲ್ಲಿ ಗಣೇಶ್ ಅವರು ಈ ಅಷ್ಟಾವಧಾನ ಮಾಡುವುದಕ್ಕೆ ಪ್ರಾರಂಭಿಸಿದಾಗ ನಮ್ಮ ಪತ್ರಿಕೆಗಳಲ್ಲೆಲ್ಲ ಇದು ಪ್ರಕಟವಾಗತೊಡಗಿತ್ತು. ಇದು ಹೊಸದಾದ್ದರಿಂದ ಜನರಿಗೆ ಇದು ತುಂಬಾ ಕುತೂಹಲಕರವಾಗಿ ಕಾಣಿಸ್ತು. ಆಗ ಇದನ್ನ ನಮ್ಮಲ್ಲಿಯೂ ಮಾಡಿಸ್ರಿ ಅಂತ ಹೇಳಿಬಿಟ್ಟು ನನಗೆ ಪರಿಚಿತರಾದಂಥವರು ಪತ್ರಗಳನ್ನು ಬರೆಯಲಿಕ್ಕೆ ಆರಂಭ ಮಾಡಿದರು. ಮೊದಲು ನಮ್ಮೂರಾದಂಥ ಸೊರಬದಲ್ಲಿ ಮಾಡಬೇಕು ಅಂತ ನನಗೆ ಇಚ್ಛೆ ಆಯ್ತು. ಆಗ ಗಣೇಶ್ ಅವರಿಗೆ ಹೇಳಿದೆ, ಅವರು ಅವಶ್ಯ ಬರ್ತೇನೆ ಅಂತ ಹೇಳಿದರು. ಅವ್ರ ಜೊತೆಗೆ ಒಂದು ಮೂರ್ನಾಲ್ಕು ಜನ ಪೃಚ್ಛಕರು ಬೇಕಾಗುತ್ತದೆ. ಎಲ್ಲರಿಗೂ ಅದರ ಸ್ವಭಾವ ಗೊತ್ತಿಲ್ಲವಾದ್ದರಿಂದ ಅವರು ಪೃಚ್ಛಕರಾಗುವುದಕ್ಕೆ ಸಾಧ್ಯವಿಲ್ಲ, ಸೊರಬದಲ್ಲಿ ಸಿಕ್ಕೋರು ಯಾರು. ಹೀಗಾಗಿ ಮೂರು ಜನ ಪೃಚ್ಛಕರನ್ನು ಮತ್ತು ಗಣೇಶ್ ಅವರನ್ನು ಕರ್ಕೊಂಡು ನಾನು ಸೊರಬಕ್ಕೆ ಹೋದೆ. ಅಲ್ಲಿ ಇದನ್ನು ಮಾಡಿಸಿದೆ. ಎರಡು ಅವಧಾನಗಳನ್ನ ಆ ಕಡೆ ಮಾಡಿ ತೋರಿಸಿದರು. ಎಲ್ಲರಿಗೂ ಬಹಳ ಆಶ್ಚರ್ಯವಾಯಿತು, ಮೆಚ್ಚುಗೆಯನ್ನು ಪಡೆಯಿತು. ಅನಂತರ ಹುಬ್ಬಳ್ಳಿಯಲ್ಲಿಯೂ ಕೂಡ ನನ್ನ ಸ್ನೇಹಿತರೊಬ್ಬರು ಪತ್ರವನ್ನು ಬರೆದು ಅವರನ್ನು ಕರ್ಕೊಂಡು ಬನ್ನಿ ಗಣೇಶ್ ಅವರನ್ನ ಅಂತ ಹೇಳಿದರು. ಆಗ ನಾನು ಅದೇ ಪುಸ್ತಕದ ಜೊತೆಗೆ ಗಣೇಶ್ ಅವರಿಗೆ ಈ ವಿಷಯವನ್ನು ಹೇಳಿದಾಗ ಅವರು ಒಪ್ಪಿಕೊಂಡ್ರು. ಆಗ ನಾನು ಹುಬ್ಬಳ್ಳಿಗೂ ಕರ್ಕೊಂಡು ಹೋಗಿದ್ದೆ. ಅಲ್ಲಿಯೂ ಎರಡು ಕಡೆ ಈ ರೀತಿಯಾದ ಅವಧಾನವನ್ನು ಮಾಡಿದ್ದಾಯ್ತು. ಆ ಜನರಿಗೂ ಆಶ್ಚರ್ಯವಾಗುವುದು. ಈ ರೀತಿಯಾದ ನೆನಪಿನ ಶಕ್ತಿಯನ್ನ ಪಡೆದವರನ್ನು ನಾವು ನೋಡಿಯೇ ಇಲ್ಲ. ಅಷ್ಟು ಚೆನ್ನಾಗಿ ನೆನಪಿಟ್ಟುಕೊಂಡು ತಮಾಷೆಯಾಗಿ ಎಲ್ಲಕ್ಕೂ ಉತ್ತರ ಕೊಟ್ಟು ಎಲ್ಲರನ್ನು ರಂಜಿಸಿದರು. ಇದರಲ್ಲಿ ಆಶ್ಚರ್ಯ ಮಾತ್ರ ಅಲ್ಲ, ಸಂತೋಷವೂ ಉಂಟು. ಅಷ್ಟಾವಧಾನದಲ್ಲಿ ಆ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡೋದು, ಚಮತ್ಕಾರವಾದ ಉತ್ತರವನ್ನು ಕೊಡುವುದು, ಇದು ಜನರಿಗೂ ಕುತೂಹಲವನ್ನು ಉಂಟು ಮಾಡುತ್ತದೆ. ಇದು ನಿಜವಾಗಿಯೂ ಒಂದು ಪಾಂಡಿತ್ಯ ಪೂರ್ಣವಾದ ಮತ್ತು ಸ್ಮರಣ ಶಕ್ತಿಯ ಅಗಾಧತೆಯನ್ನು ತೋರಿಸ್ತಕ್ಕಂಥ ಒಂದು ಉತ್ತಮವಾದ ಕಲೆ. ಇದು ಬೆಳಿಬೇಕು. ಗಣೇಶ್ ಅವರಾಗಿ ನಾನು ಮಾಡ್ತೀನಿ ಅಂತ ಹೇಳ್ತಕ್ಕವ್ರು ಯಾರಾದರೂ ಬಂದ್ರೆ ನಾವು ತುಂಬಾ ಸಂತೋಷದಿಂದ ಸ್ವಾಗತಿಸಬಹುದು. ಆದ್ರೆ ಅಂಥವ್ರು ಯಾರು ಬರಲೇ ಇಲ್ಲ ಇದುವರೆಗೆ. ಇದೇ ಒಂದು ಕನ್ನಡ ದೇಶದ ದುರದೃಷ್ಟ ಅಂತ ಹೇಳ್ಬೇಕು ಏನೋ, ಆ ರೀತಿ ಹೇಳ್ಬೇಕಾಗಿದೆ. ಇವರು ಅದರಲ್ಲಿ ತುಂಬಾ ಕೀರ್ತಿಯನ್ನು ಗಳಿಸಿದ್ದಾರೆ. ಆದರೆ ಹೆಮ್ಮೆ ಅನ್ನೋದು ಅವರ ಬಳಿಗೆ ಸುಳಿದೇ ಇಲ್ಲ. ಇದುವರೆಗೂ ಎಲ್ಲರಂತೆಯೇ ಇರ್ತಾರೆ, ಆನಂದವಾಗಿರ್ತಾರೆ, ಸಂತೋಷದಿಂದ ಉತ್ತರವನ್ನು ಕೊಡ್ತಾರೆ. ಹಾಗೆ ಹಾಗೆ ಇವರೇ ಪ್ರಥಮ ಅಷ್ಟಾವಧಾನಿಗಳು, ಪ್ರಥಮ ಶತಾವಧಾನಿಗಳು ಕನ್ನಡ ದೇಶದಲ್ಲಿ ಅಂತ ನಾನು ಭಾವಿಸ್ತೇನೆ. ಆಯಸ್ಸು, ಆರೋಗ್ಯ ಇದನ್ನು ಕೊಟ್ಟು ಭಗವಂತನು ಇವರನ್ನು ಕಾಪಾಡಲಿ ಅಂತ ನಾನು ಹಾರೈಸ್ತೇನೆ.